ಶೆಡ್ಡಲ್ಲಿ ಈ ಬಗ್ಗೆ darshan ನಟ ಆತ ಕೂಡ ಕೂಗಾಡಿ, ತಿಂಗಳಿಗೆ ಹತ್ತು ಸಾವಿರ ರೂಪಾಯಿ ಕೊಡ್ತೀಯೇನೋ, ಆಕೆಯ ಖರ್ಚು ದಿನಕ್ಕೆ ಇಪ್ಪತ್ತು ಸಾವಿರ ರೂಪಾಯಿ ಅಂತ ಒದ್ದರು ಅಂತ ಚಾರ್ಜ್ ಶೀಟಲ್ಲಿದೆ. ಅವ್ರಿಗೆ ಯಾಕೆ ಬಂತು ಅಂದರೆ ಅಂದರೆ ಈ ಚಾಟಲ್ಲಿ ಅದಿದೆ,
ಹೌದು, ಹತ್ತು ಸಾವಿರ ಕೊಡ್ತೀನಿ ಅಂತ
ಐದು ಆರು ಏಳನೇ ತಾರೀಕು ನಡೆದಿರೋ ಈ ಸಂಭಾಷಣೆಗಳಲ್ಲಿ ಅದಿದೆ, ಅದು ಇದು darshan ಗೆ ಅರಿವಿತ್ತು, ಹಾಗಾಗಿ ಅದನ್ನೇ ಹೇಳಿ ಒದ್ದಿದ್ದಾರೆ ಅಂತ. ಹಾಗಾಗಿ ಬರೀ ಒಂದು ಸೈಡ್ ಅಲ್ಲ, ಇನ್ನೊಂದು ಸೈಡು ಸ್ಟೋರಿ ಇದೆ.
ಇದೆ.
ಈ ಮೃತ ವ್ಯಕ್ತಿಯ ಮನಸ್ಥಿತಿ ಕೂಡ ಬಹಳ ಶಬಾಸ್ ಅನ್ನುವ ರೀತಿ ಇದೆ ಅಂತ ಏನು ಅನ್ನಿಸ್ತಾ ಇಲ್ಲ ಆರೋಪ ಪಟ್ಟಿಯ ಪ್ರಕಾರ. ಗೌತಮ್ ಎಂಬ ಹೆಸರಿನಲ್ಲಿ ಈ ವ್ಯಕ್ತಿ ಇನ್ಸ್ಟಾಗ್ರಾಮ್ನಲ್ಲಿ ನಕಲಿ ಖಾತೆ ತೆಗೆದಿದ್ದ ಅಂತ ಆರೋಪ ಪಟ್ಟಿ ಹೇಳ್ತಾ ಇದೆ ರೇಣುಕಾಸ್ವಾಮಿ ಬಗ್ಗೆ. ಪ್ರತಿನಿತ್ಯ ಪವಿತ್ರ ಗೌಡಗೆ ಸಂದೇಶಗಳನ್ನು, ಹಲವು ಬಾರಿ ಅಶ್ಲೀಲವಾದಂತಹ, ಅಶ್ಲೀಲ ಎಂದು ಪರಿಗಣಿಸಬೇಕಾದಂತಹ ರೀತಿಯ ಸಂದೇಶಗಳನ್ನು ಕಳಿಸಿದ್ದಾನೆ. ಅದೇನೋ ಚಾಟಿಂದು ಟಕಟಕ್ ಹೇಳ್ಬಿಡ್ತೀನಿ.
Yes sir.
Pavithra Gowda ಹೆಸರಲ್ಲಿ ಆಕೆಯ ಸಹಾಯಕ ಅಥವಾ ಸಹಚರ, whatever it is, Pavan ಎಂಬ ವ್ಯಕ್ತಿ ಚಾಟಿಂಗನ್ನು ಶುರು ಮಾಡ್ಕೋತಾನೆ ಇನ್ಸ್ಟಾಗ್ರಾಮ್ನಲ್ಲಿ. ರೇಣುಕಾ ಸ್ವಾಮಿ ಹಲೋ ಹಾಯ್, ನಿನ್ನ ನಂಬರ್ ಕೊಡು, ನಾನು ಸೆಂಡ್ ಮಾಡು ಅಂತೇನೋ ಅಂತಾರಂತೆ. ಅದಕ್ಕೆ ಈಕೆ ನಿನಗೆ what you expect from me, ನನ್ನಿಂದ ಏನು ನಿರೀಕ್ಷೆ ಮಾಡ್ತಾ ಇದೀಯಾ ನೀನು ಅಂತೇನೋ ಕೇಳ್ತಾರೆ. ಅದಕ್ಕೆ ನೀ ಚೆನ್ನಾಗಿದೆಯಾ ಅಂತ ಏನೋ ಒಂದು ಹೇಳ್ತಾರೆ. ಸರಿ ನಿನ್ನ ನಂಬರ್ ಕೊಡು, ಡ್ರಾಪ್ ಮೀ your number ಅಂತ ಅವ್ರೇನೋ ಇಂಗ್ಲೀಷಲ್ಲೇ ಹೇಳಿದ್ದಾರೆ. ನಿನ್ನ ನಂಬರ್ ಸೆಂಡ್ ಮಾಡು ಪ್ಲೀಸ್ ಅಂತ ಆತ ಕೇಳದ್ನಂತೆ. ಇವರು ಯಾವುದೋ ಒಂದು ನಂಬರ್ ಕಳಿಸ್ಬಿಟ್ಟು ಕಾಲ್ ಆನ್ this ಅಂತಂದೆ. Whole idea was to take that number.
ಹೌದು, ಅವನ ನಂಬರ್ನ ಪಡ್ಕೊಳ್ಳೋದು.
ಅವನು ಯಾರು, ಎಲ್ಲಿಯ ವ್ಯಕ್ತಿ, ಅಮೆರಿಕಾಲ್ಲಿ ಕೂತ್ಕೊಂಡು ಮಾತಾಡ್ತಿದ್ದಾನೋ, ಉಗಾಂಡಲ್ಲಿ ಕೂತ್ಕೊಂಡು ಮಾತಾಡ್ತಿದ್ದಾನೋ, ಅಥವಾ ಪಕ್ಕದ ಮನೇಲೆ ಕೂತ್ಕೊಂಡು ಮಾತಾಡ್ತಿದ್ದಾನೋ ಅಂತ ಕಂಡುಹಿಡ್ಕೊಳ್ಳೋಕ್ಕೆ ನಂಬರ್ ಕಳಿಸು ಪ್ಲೀಸ್ ಕಾಲ್ ಅಂತ ಹಾಕ್ತಾರೆ.
ಹೌದು, ನಮ್ಮ ರಾಜ್ಯದವನು
ಜೂನ್ ಆರನೇ ತಾರೀಕು ಮಾರನೇ ದಿನ ಹಾಕಿದ ಮೇಲೆ ಇವನು ಪವಿತ್ರ ಹೆಸರಿನಲ್ಲಿ ಆ ಪವನ್ನು ತನ್ನ ಆ ಚಾಟನ್ನು ಮುಂದುವರಿಸ್ತಾನಂತೆ. ಆತ ಮುಂದುವರಿಸಿ ನಿನ್ನ ಮೆಡಿಕಲ್ ಶಾಪ್ ಫೋಟೋ ಸೆಂಡ್ ಮಾಡು ನೋಡೋಣ ಅಂತ. ರೇಣುಕಾಸ್ವಾಮಿ ಯಾಕೆ ಸುಮ್ಮನೆ ನೀನು ಸುಳ್ಳು ಹೇಳ್ತೀಯಾ ಅಂತ, ಅಂದರೆ ನೀನು ಬೋಗಸ್ ಫೆಲೋ, ಹಾಂ ಒಂದು ರೋಬೋಟ್ ಟೈಪ್ ನೀನು ಅಂತ.
ಏನೋ ಯಾಮರ್ಸ್ತಿರ್ಬೋದು,
ಹೇ ಮದರ್ ಪ್ರಾಮಿಸ್ ನಾನು ಡ್ಯೂಟಿಲಿ ಇದ್ದೀನಿ ಅಂತ ಹೇಳಿ ಅವನು ಯಾಕೋ ನಿಜ ಅನ್ನಿಸ್ತಿಲ್ಲಪ್ಪ ಅಂತ ಇವರು ಈ ಕಡೆಯಿಂದ ಏನು ಕಳಿಸ್ತೀನಿ ಅಂತ ಫಾರ್ಮಸಿ ಫೋಟೋನ ಆಚೆ ಬಂದು ಅಂಗಡಿ ಮುಂದೆ ನಿಂತ್ಕೊಂಡು ಒಂದು ಫೋಟೋ ಕಳಿಸಿದ್ದಾರೆ.
ತೆಗೆದು ಕಳಿಸ್ದೆ.
ಸಾಯಬ ಆರನೇ ತಾರೀಕಿದು.
ಹೌದು, ಇದು ಏಳನೇ ಏಳನೇ ತಾರೀಕು ಸರ್ ಇದು.
ಏ ನೆಕ್ಸ್ಟು ಅದೇ ದಿನ ಏಳನೇ ತಾರೀಕು ನಿಮ್ಮ ಮಾರನೇ ದಿನ ಅದೇ ಆ ಪವನ್ ಚಾಟನ್ನು ಮುಂದುವರಿಸಿದಾಗ ಅವನೊಂದು ಅಶ್ಲೀಲ ಫೋಟೋ ಅಷ್ಟೊತ್ತು ಕಳಿಸಿದ್ದಾನೆ ಅವನು.
ಹಾಂ ಹೌದು,
He thought he is being encouraged. ಅವನೇನು ಅನ್ಕೊಂಡ, ಹಾಂ ನನಗೆ ರೆಸ್ಪಾನ್ಸ್ ಇದೆ, ನನಗೆ ಎನ್ಕರೇಜ್ಮೆಂಟ್ ಇದು ಅನ್ನೋ ಥರ ಅವನು ಭಾವಿಸಿದ್ದಾನೆ.
ಭಾವಿಸಿದ್ದಾನೆ. ಹೌದು,
ಪವಿತ್ರ ಓಕೆ ಬಾಯ್, ನನ್ನ ಜೊತೆ ಸೀಕ್ರೆಟ್ ಆಗಿ ಲಿವ್ ಇನ್ ರಿಲೇಷನ್ಶಿಪ್ಪಲ್ಲಿ ಇರ್ತೀಯಾ ಅಂತೆಲ್ಲ ಕೇಳಿದ್ದಾನೆ. ಆಕೆ ಆಕೆ ಅದಕ್ಕೊಂದಷ್ಟು ಉತ್ತರಗಳನ್ನು ಕೊಟ್ಕೊಂಡು ಹೋಗಿದ್ದಾರೆ. ಕೊನೆಗೆ ನಿಂಗೆ ಎವ್ರಿ ಮಂತ್ ನಾನು ಹತ್ತು ಸಾವಿರ ರೂಪಾಯಿ ಕೊಡ್ತೀನಿ ಮಂತ್ ಎಂಡಲ್ಲಿ ಆಯ್ತಾ ಅಂತ. ನನಗೆ ಯಾರೋ ನನ್ನ ಕೊಲೀಗ್ ಸಹೋದ್ಯೋಗಿ ಹೇಳ್ತಿದ್ರು, ಅವ್ರ ಸಂಬಳ ಎಷ್ಟು, ಇಪ್ಪತ್ತು ಸಾವಿರನೋ ಇಪ್ಪತ್ತೆರಡು ಸಾವಿರನೋ ಇಪ್ಪತ್ತೈದು ಸಾವಿರನೋ ಎಷ್ಟು ಸಂಬಳ ಇತ್ತದು ಅಂತ. ಅದೇ darshan ಅಲ್ಲೇ ಹೇಳೋದು, ಹತ್ತು ಸಾವಿರ ರೂಪಾಯಿ ಕೊಡ್ತೀನಿ ಅಂತೀಯಲ್ಲ, ದಿನದ ಖರ್ಚೇ ಅಷ್ಟು ಹಾಕಿದು ಅಂತ, ಎಷ್ಟು ಬೇಕಾದ್ರೂ ಇರ್ಬೋದು, ಓ ಆಯಿತು ಅಂತ ಅವನು.
ದಿನಕ್ಕೆ ಇಪ್ಪತ್ತು ಸಾವಿರ ಇದೆ ಅಂತ.
ಇಷ್ಟು ಹೊತ್ತಿಗೆ ಇವರಿಗೆ ಎಲ್ಲ ಸಿಕ್ಕಿರುತ್ತೆ, ಅವನ ನಂಬರು, ಅವನ ಫೋಟೋ ಮತ್ತು ಅವನ ಲೊಕೇಶನ್.
ಅವನ ಲೊಕೇಶನ್ನು ಲೊಕೇಶನ್ನು
ಅಲ್ಲಿಂದ ನಡೆದದ್ದು ಎಲ್ಲರಿಗೂ ಗೊತ್ತು. ಅಲ್ಲಿಯವರೆಗೆ ಅವನ ಎಲ್ಲ ಕೃತ್ಯಗಳು, ನಡೆಗಳು ಮೂರ್ಖತನದ ಪರಮಾವಧಿ, ಅನುಮಾನನೇ ಇಲ್ಲ.
ಹಾಂ,
ಅಲ್ಲಿಂದ ನಂತರ ನಡೆಸಿದ್ದು ನಡೆಸಿದವರ ಮೂರ್ಖತನದ ಪರಮವ ಪರಮಾವಧಿ ಅಷ್ಟೆ.
ಪರಮಾವಧಿ.
ಎಸ್, ಒಟ್ಟಲ್ಲಿ ಆತನ ಆ ದಿನಗಳಲ್ಲಿ ಆ ಅಥವಾ ಆ ತಿಂಗಳು ಆ ವಾರಗಳಲ್ಲಿ ನಡೆದಿರುವಂತಹ ಅವೇನೇನು ನಡೆದಿದೆಯೋ ಅದು ಯಾವುದು ಆತನಿಗೂ ಶೋಭೆ ತರುವುದಲ್ಲ.
ಹಾಂ,
ಏನು ಮಾಡಬೇಕು? ಭಾಳ ಜಾಸ್ತಿ ಅಂದರೆ ಏನು, ಅಪ್ಪಿತಪ್ಪಿ ಅವನು ಎದುರುಗಡೆ ಸಿಕ್ಕಿದ್ರು ಒಂದು ಕೊಟ್ಬಿಟ್ಟು ಯಾವನು ನಿನ್ಗೆ ಹೇಳ್ದವನು ಕೋಪದಲ್ಲಿ ಮಾಡಿದ್ದಾರೆ.
ಬೈದು ಬುದ್ಧಿ ಹೇಳ್ಬೋದು.
ಆಮೇಲೆ ಕರ್ಕೊಂಡು ಪೊಲೀಸ್ ಸ್ಟೇಷನ್ ಕೊಟ್ರೆ ಇವನ್ನ ಅಂತ. ಕಾನೂನನ್ನು ಕೈಗೆ ತಗೊಳಕ್ಕಾಗಲ್ಲ ಆನರಬಲ್ ನಟ.
ಈ ಎಂ ಟಿ ವಿ ಸಿಟಿ ಯುಗದಲ್ಲಿ ಖುಷಿಯಾಗಿರ್ಬೇಕು.